ಏನಪ್ಪ ಇದು ಒಂದು ಬಾಟ್ಲ್ ತೊಗೊಂಬಂದ್ಬಿಟ್ಟು ಏನೋ ಫಿಲ್ ಮಾಡ್ತಾ ಇದ್ದಾರೆ ಅಂತಂದೇಳಿ ಥಿಂಕ್ ಮಾಡ್ತಿದ್ದೀರಾ. ಅಷ್ಟೊಂದು ಥಿಂಕ್ ಮಾಡ್ಲಿಕ್ಕೆ ಹೋಗಬೇಡ್ರಿ, ನಾನೇ ಹೇಳ್ತೀನಿ. ನಾನೇನಂದ್ರೆ ಮಖಾನ ಅಂದರೆ ತಾವರೆ ಬೀಜದನ್ನು ಪೌಡ್ರ್ ಮಾಡಿ ಅದನ್ನು ನಾನು ಫಿಲ್ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ. ಹೇಗೆ ಮಾಡಿದ್ದಿದ್ದು ಅಂತಂದು ಹೇಳಿ ನಿಮಗೆ ರೆಸಿಪಿ ಎಲ್ಲ ಬೇಕು ಅಂತಂದ್ರೆ ನೀವು ಸ್ಕಿಪ್ ಮಾಡ್ದ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿದ್ರಿ ಅಂತಂದ್ರೆ ಗೊತ್ತಾಗುತ್ತೆ ಏನು ಮಾಡಿದೆ, ನಾ ಹೇಗೆ ಮಾಡಿದೆ ಅಂತಂದು ಹೇಳಿ. ಮತ್ತು ತಾವರೆ ಬೀಜ ಎಷ್ಟು ಇಂಪಾರ್ಟೆಂಟು ಹೆಲ್ತಿಗೆ, ಬಾಡಿಗೆ ಅಂತಂದೇಳಿ ನಿಮಗೆ ಗೊತ್ತಾಗುತ್ತೆ. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡ್ ಆಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು Nagaveniraj. ಇಲ್ಲಿ ನಾನು ಒಂದು ಪಾತ್ರೆಯಲ್ಲಿ ಮಖಾನ ತಗೊಂಡ್ಬಿಟ್ಟು ನಾನು ಇಲ್ಲಿ ಡ್ರೈ ರೋಸ್ಟ್ ಮಾಡ್ತಾಯಿದ್ದೇನೆ. ಹಾಗೆ ನಾನು ಎಣ್ಣೆ ಅದು ಏನೋ ಹಾಕ್ತಾನೆ ಹುರಿತಾ ಇದ್ದೀನಿ. ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಇದನ್ನು ನಾನು ಇಲ್ಲಿ ಒಂದು ಬಟ್ಲ ತಗೊಂಡ್ಬಿಟ್ಟು 3 ಬಟ್ಲ ಹಾಕ್ಕೊಂಡಿದ್ದೀನಿ. ನಾನು ಬಟ್ಲ ಆಮೇಲೆ ತೋರಿಸ್ತೀನಿ ನಿಮಗೆ ಅಳತೆನ. ನಾನು ಯಾವಾಗಲೂ ಹಾಗೆ ಒಂದು ಅಂದಾಜು ಮೇಲೆ ಮಾಡ್ತೀನಿ. ನೀವೆಲ್ಲ ಕನ್ಫ್ಯೂಸ್ ಮಾಡ್ಕೊಂಡ್ಬಿಡ್ತೀರಿ, ಎಷ್ಟು ಹಾಕಿದ್ದು ಏನು ಅಳತೆ ತೋರಿಸ್ರಿ ಅಂತಂದು ಹೇಳಿ. ನಾನು ಮೊದಲೇ ಹೇಳ್ದಂಗೆ ಇದು ವಿಟಮಿನ್ಸ್ ಆಗರ, ಔಷಧಗಳ ಒಂದು ಬುಟ್ಟಿ, ಒಂದು ದೊಡ್ಡ ಪಾತ್ರೆನೇ ಅಂತ ಹೇಳ್ಬೋದು. ಹೆಂಗೆ ಅಂತ ಹೇಳ್ಬೇಕಂದ್ರೆ ಕನ್ನಡ ಭಾಷೆದಲ್ಲಿ ಹಳ್ಳಿ ಮಂದಿ ಒಳಗೆ ಒಂದು ಜಲ್ಲಿ ಅಂತಾರಲ್ಲ, ಅಷ್ಟು ವಿಟಮಿನ್ಸು ಅಷ್ಟು ಮಿನರಲ್ಸ್ ಅದಾವ ಅಂತಂದ್ರೆ ತಪ್ಪಾಗಂಗಿಲ್ಲ. ಹಾರ್ಟಿಂದ ಹಿಡಿದು ಕಿಡ್ನಿವರೆಗೂ ಕೂಡ ಇದು ತುಂಬ ಒಳ್ಳೆಯದು, ಬೋನ್ವರೆಗೂ. ಹಾಗಾಗಿ ನಾನು ಇದನ್ನು ನಿಮಗೆ ತೋರಿಸ್ತಾ ನಾನು ಹಾಗೆ ಒಂದೊಂದೇ ಬೆನಿಫಿಟ್ಸ್ ನಾನು ಹೇಳ್ತಾ ಹೋಗ್ತಿದ್ದೀನಿ. ನಿಮಗೆ ಅಳತೆ ಗೊತ್ತಾಗಲ್ಲ ಅಂದ್ರೆ ನಾನು ಹಿಂಗಿದ್ದ 3 ಭಾಗ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಇಲ್ಲಿ ಯಾಕೆ ಕೈ ಯೂಸ್ ಮಾಡಿದ್ದೀನಿ ಅಂತಂದರೆ, ಇದು 3 ಭಾಗ ನಾನು ಮಖಾನ ತಗೊಂಡ್ರೆ ಇಲ್ಲಿ ನೆಕ್ಸ್ಟ್ ನಾವು ಏನೇನು ಹಾಕ್ತೇನೆ ನೋಡೋದು ಒಂದೊಂದು ಭಾಗ ನೀವು ಹಾಕೋತಾ ಹೋದರೂ ಬರುತ್ತೆ ಅಂತಂದೇಳಿ. ಆಮೇಲೆ ಬೇಡಪ್ಪ ಅಂತಂದೇಳಿ ನಿಮಗೆ ಒಂದು ಅಳತೆ ತೋರಿಸಿದ್ರಾಯ್ತು ಅಂತಂದೇಳಿ ನಾನು ಮತ್ತೆ ಒಂದು ಬಟ್ಲ ತಗೊಂಡ್ಬಿಟ್ಟು ಒಂದು ಅಳತೆ ತೋರಿಸಿದ್ದೀನಿ. ಹಾಗೆ ಇವನ್ನ ಒಂದು 3ರಿಂದ 5 ನಿಮಿಷ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಬೇಕು, ಮೀಡಿಯಮ್ ಫ್ಲೇಮ್ ಇಟ್ಕೊಂಬಿಟ್ಟು. ಇದು ಚೆನ್ನಾಗಿ ಕುರುಕುರು ಅಂತಂದೇಳಿ ರೋಸ್ಟ್ ಗೊತ್ತಾಗುತ್ತೆ. ಒಂದು ಸ್ವಲ್ಪ ನೀವು ಕೈಯಲ್ಲೇ ಒತ್ತಿಬಿಟ್ಟು ಅಥವಾ ಒಂದು ಸ್ವಲ್ಪ ಬಾಯಲ್ಲಿ ಹಾಕ್ಕೊಂಡು ನೀವು ಅದು ಕ್ರಿಸ್ಪಿ ಆದಮೇಲೆ ಕೂಡ ನೀವು ಬಿಡ್ಬೋದು. ಸ್ವಲ್ಪ ಲೈಟಾಗಿ ಬ್ರೌನ್ ಕಲರ್ ಆಗುತ್ತೆ ಅದು, ಅದಾದಮೇಲೆ ನೀವು ತೆಗಿಬೋದು ಇದನ್ನು. ಈಗ ಅದು ನಾನು ಬ್ರೌನ್ ಕಲರ್ ಆಗಿತ್ತು. ಒಂದು 5ರಿಂದ 6 ನಿಮಿಷ ನಾನು ಇಲ್ಲಿ ಫ್ರೈ ಮಾಡಿಕೊಂಡೆ. ಅದಾದಮೇಲೆ ನಾನು ಇಲ್ಲಿ ನೆಕ್ಸ್ಟು ಬಿಳಿ ಎಳ್ಳು ಹಾಕೋತಾ ಇದ್ದೀನಿ. ನಾನು ಮೊದಲೇ ಹೇಳ್ದಂಗೆ ನಿಮಗೆ ನಾನು ಬಟ್ಲು ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಈ ಬಟ್ಲದಲ್ಲಿ ನಾನು ಏನು ಮಾಡಿದ್ದೇನೆ ಅಂದರೆ ಮಖಾನ 3 ಕಪ್ ಆಗಿದೆ ಸಮವಾಗಿ. ನಾನು ಇಲ್ಲಿ ಮುಕ್ಕಾಲು ಭಾಗ ನಾನು ಎಳ್ಳು ತೊಗೊಂಡಿದ್ದೀನಿ. ಇಲ್ಲಾಂದರೆ ನೀವು 3 ಭಾಗದಷ್ಟು ಮಖಾನ ತಗೊಂಡ್ರೆ 1 ಭಾಗದಷ್ಟು ಎಳ್ಳು ತೊಗೋಬೋದು. ನೀವು ಇಲ್ಲಿ ಎಳ್ಳು ಕೂಡ ಇದನ್ನು ಸ್ವಲ್ಪ ಸಿಮ್ಮಾಗೇ ಇಟ್ಕೊಂಡ್ಬಿಟ್ಟು ಫ್ರೈ ಮಾಡ್ತಾಯಿದ್ರೆ ಇದು ಚಟಪಟ ಅಂತಂದೇಳಿ ಸಿಡಿಯೋಕೆ ಸ್ಟಾರ್ಟ್ ಮಾಡ್ತಾವು. ಅಷ್ಟರೊಳಗೆ ಇದು ಫ್ರೈ ಆಗಿದೆ ಅಂತ ಅರ್ಥ. ಮತ್ತು ಚಟಪಟ ಸಿಡಿಯೋಷ್ಟೊತ್ತಿಗೆ ಇದು ಹುರಿದಿದೆ ಅಂತಂದು ಹೇಳಿ ನಾವು ತೆಗಿಬೋದು. ಏನಪ್ಪ ಅಂತಂದ್ರೆ ಮಖಾನ ಐತಲ್ಲ, ಇದಕ್ಕೆ ಫಾಕ್ಸ್ ನಟ್ಸು ಅಂತಲೂ ಹೇಳ್ತಾರೆ. ಇದು ತಾವರೆ ಬೀಜ, ತಾವರೆ ಹೂವು ಏನು ಬಿಡುತ್ತಲ್ಲ ಅದರಿಂದ ಬೀಜ ತೆಗಿತಾರೆ ಅಂತಂದೇಳಿ ನಾವು ಕನ್ನಡದಲ್ಲಿ ಹೇಳ್ತಾರೆ. ಕನ್ನಡದಲ್ಲಿ ತಾವರೆ ಬೀಜ ಅಂತಲೇ ಹೇಳ್ತಾರೆ. ಫಾಕ್ಸ್ ನಟ್ಸ್ ಅಂತಂದೇಳಿನೂ ಕರೀತಾರೆ ಇದಕ್ಕೆ ಮಖಾನಾಕ. ಫಾಕ್ಸ್ ನಟ್ಸ್ ಅಂತಂದ್ರೆ ಮೋಸ್ಟ್ಲಿ ತೋಳದಷ್ಟು ಶಕ್ತಿ ಐತಿ ಅಂತಂದು ಹೇಳಿ ಈ ತಾವರೆ ಬೀಜದಲ್ಲಿ ಫಾಕ್ಸ್ ಅಂತ ಕರೆದಿರ್ಬೋದು ಅಂತಂದೇಳಿ ನನ್ನ ಅನಿಸಿಕೆ. ಆಮೇಲೆ ಇದು ಹಾರ್ಟ್ ಹೆಲ್ತಿಗೆ ಅಂತೂ ತುಂಬ ಒಳ್ಳೆಯದು. ಯಾಕಪ್ಪ ಅಂತಂದ್ರೆ ಲೋ ಕೊಲೆಸ್ಟ್ರಾಲನ್ನ ಇದು ಮೇಂಟೈನ್ ಮಾಡ್ತತಿ. ಕೊಲೆಸ್ಟ್ರಾಲ್ ಎಲ್ಲಿ ಕಡಿಮೆ ಮಾಡ್ತದೆ ನೋಡು ಅಲ್ಲಿ ಹಾರ್ಟ್ ಪ್ರಾಬ್ಲಮ್ ಇರಂಗಿಲ್ಲ. ಮತ್ತು ವೇಟ್ ಮ್ಯಾನೇಜ್ಮೆಂಟ್ ಮಾಡೋಕ್ಕಂತಂದ್ರೂ ತುಂಬ ಬೆಸ್ಟ್ ಇದು. ನಾನು ಸಣ್ಣ ಆಗಬೇಕಪ್ಪ, ನಾನು ವೇಟನ್ನು ಡಯಟ್ ಮಾಡಬೇಕು ಅಂತಿರ್ತಾರಲ್ಲ, ಅಂಥವ್ರಿಗೆಲ್ಲ ತುಂಬ ಒಳ್ಳೆಯದು. ಹಾಗೆ ಇದರಲ್ಲಿ ಹೈ ಫೈಬರ್ ಇರೋದ್ರಿಂದ ಏನಪ್ಪ ಅಂತಂದ್ರೆ ಫೈಬರ್ ಜಾಸ್ತಿ ಇರೋದ್ರಿಂದನೇ ವೇಟ್ ನಾವು ಕಂಟ್ರೋಲ್ ಮಾಡ್ಬೋದು ಮತ್ತು ಕಾನ್ಸ್ಟಿಪೇಷನನ್ನು ತಡೆಗಟ್ಬೋದು ಇದು ಹೈ ಫೈಬರ್ ಇರೋದ್ರಿಂದ. ಮತ್ತು ಮತ್ತೇನು ಮಾಡ್ಬೇಕಂತಂದ್ರೆ ಇದು ಕಂಟ್ರೋಲಿಂಗ್ ಬ್ಲಡ್ ಶುಗರ್ ಮಾಡ್ತೈತಿ, ಬ್ಲಡ್ ಶುಗರ್ನ ಕಂಟ್ರೋಲ್ ಮಾಡ್ತೈತಿ. ಯಾಕಪ್ಪ ಅಂತಂದ್ರೆ ಇದ್ರಾಗ ಗ್ಲೈಸೆಮಿಕ್ ಇಂಡೆಕ್ಸ್ ಕಡಿಮೆ ಇರೋದ್ರಿಂದ ಇದು ಗ್ಲುಕೋಸ್ ಲೆವೆಲನ್ನು ಜಾಸ್ತಿ ಆಗಕ್ಕೆ ಬಿಡೋಂಗಿಲ್ಲ. ಇಲ್ಲ ಎಳ್ಳು ನೋಡ್ರಿ ಚೆನ್ನಾಗಿ ಫ್ರೈ ಆಯ್ತು ಮತ್ತು ಚಟಪಟ ಸಿಡಿಯಾಕತ್ವಲ್ಲ. ನಾನೇನು ಮಖಾನ ತೆಗೆದಿಟ್ಟಿದ್ನಲ್ಲ ಅದೇ ಪಾತ್ರೆಯಲ್ಲಿ ನಾನು ತೆಗೆದಿಟ್ಕೊಂಡೆ, ಎಲ್ಲ ಆರಾಕೆ ಅಂತಂದೇಳಿ ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ ತೆಗೆದಿಟ್ಕೊಂಡಿದ್ದೀನಿ ನಾನು. ಹಾಗೆ ಮತ್ತು ನಾನು ಇಲ್ಲಿ ನೆಕ್ಸ್ಟು ನಾನು ಬಾದಾಮ್ ತೊಗೋತಿದ್ದೀನಿ. ಬಾದಾಮನ್ನು ನಾನು ಇಲ್ಲಿ ನಿಮಗೆ ಹೇಳಬೇಕಾದ್ರೆ 3/4 ಕಪ್ಪು ತೊಗೊಂಡಿದ್ದೇನೆ ನೋಡಿರಿ. ಇಲ್ಲಾಂದ್ರೆ ಒಂದು 40 ನೀವು ಎಣಿಸ್ಕೊಂಡು ತೊಗೋಬೋದು ಇಲ್ಲಿ ಬಾದಾಮನ್ನ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ತಿದ್ವಿ. ಈ ಬಾದಾಮು ಮತ್ತು ಎಳ್ಳು ಯಾಕೆ ಹಾಕೋತಿದ್ದೀನಿ ಅಂತಂದ್ರೆ ಬಾದಾಮಲ್ಲಿ ಕೂಡ ನಿಮಗೆ ಗೊತ್ತಿರೋಂಗೆ ವಿಟಮಿನ್ಸ್ ಎಲ್ಲ ಗೊತ್ತಿರುತ್ತೆ, ಮತ್ತು ರಿಚ್ ಕ್ಯಾಲ್ಸಿಯಮ್ ಇರ್ತೈತಿ ಇದ್ರಾಗ. ಮತ್ತು ಎಳ್ಳೊಳಗೂ ಕೂಡ ರಿಚ್ ಕ್ಯಾಲ್ಸಿಯಮ್ಮು ಐರನ್ ಇರೋದ್ರಿಂದ ಅದು ಹೆಲ್ತಿಗೆ ತುಂಬ ಒಳ್ಳೆಯದು. ಆ್ಯಕ್ಚುಲಿ ಬೋನ್ ಹೆಲ್ತಿಗೆ ಒಳ್ಳೆಯದು. ಈ ಡಯಾಬಿಟಿಕ್ ಬಂದು ಪಾಪ ಮೊಣಕಾಲು ನೋವೆಲ್ಲ ಇರ್ತಾರೆ, ಓಲ್ಡ್ ಏಜ್ನವರು ಬೆಳಗ್ಗೆ ಕಾಫಿ ಟೀ ಕುಡಿತಿರ್ತಾರಲ್ಲ, ಅವರಿಗೆ ಅದನ್ನು ಕಾಫಿ ಟೀ ಕುಡಿಬೇಡ ಅಂದ್ರೆ ಬಿಡೋಕೆ ಮನಸ್ಸಿರಂಗಿಲ್ಲ. ಅಂಥವ್ರಿಗೆಲ್ಲ ಇದೊಂದು ಪೌಡ್ರ್ ಮಾಡಿ ಇಟ್ಬಿಟ್ಟು ಇದನ್ನು ನಾವು ಹಾಲಲ್ಲಿ ಹಾಕಿ ಕೊಡೋದ್ರಿಂದ, ಅವ್ರು ಕುಡಿಯೋದ್ರಿಂದ ಏನಪ್ಪ ಅಂದ್ರೆ ಅವ್ರ ಬೋನು ಮತ್ತು ಬೋನ್ ಹೆಲ್ತ್ನು ಇಂಪ್ರೂವ್ ಆಗುತ್ತೆ, ಮತ್ತು ಹಾಗೆ ಐರನ್ನು ಡೆಫಿಸಿಯನ್ಸಿ ಇದ್ರೂ ಕೂಡ ಅದು ಇಂಪ್ರೂವ್ ಆಗುತ್ತೆ. ಅದರಿಂದನೇ ಇದು ಮಖಾನ ಮತ್ತು ಮಖಾನದೊಳಗೂ ರಿಚ್ ಕ್ಯಾಲ್ಸಿಯಮ್ ಇರುತ್ತೆ, ಮತ್ತು ಇದು ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಇರೋದ್ರಿಂದ ಇದು ಓವರಾಲ್ ಇಮ್ಯುನೋ ಹೆಲ್ತಿಗೆ ಒಳ್ಳೆಯದು ಅಂತಂದ್ರೆ ಏನು ತಪ್ಪಲ್ಲ ನೋಡ್ರಿ. ಮತ್ತು ಇವನ್ ಪ್ರೆಗ್ನೆಂಟ್ ವುಮೆನ್ಗೂ ಕೂಡ ಇದು ತಗೋಬೋದು. ಪ್ರೆಗ್ನೆಂಟ್ ವುಮೆನ್ನು ಇದು ಕುಡಿಯೋದ್ರಿಂದ ಐರನ್ ಕ್ಯಾಲ್ಸಿಯಮ್ ರಿಚ್ ಇರೋದ್ರಿಂದ ಅವರಿಗೆ ಐರನ್ ಮತ್ತು ಕ್ಯಾಲ್ಸಿಯಂ ಡೆಫಿಸಿಯನ್ಸಿ ಇಂಪ್ರೂವ್ ಆಗುತ್ತೆ. ಮತ್ತು ಡಿಲಿವರಿ ಆದಮೇಲೆ ಅವರು ಕೂಡ ತಗೋಬೋದು ಇದನ್ನು PNC ಅಂದ್ರೆ ಪೋಸ್ಟ್ ಮದರ್ ಕೇರ್ ಒಳಗೂ ತಗೋಬೋದು ಇದನ್ನು. ಹಾಗೆ ಈ ಬಾದಾಮಿನೂ ಚೆನ್ನಾಗಿ ಗೋಲ್ಡನ್ ಫ್ರೈ ಅಥವಾ ಬ್ಲ್ಯಾಕಿಶ್ ಆಯ್ತು ನೋಡ್ರಿ, ಸ್ವಲ್ಪ ಬ್ರೌನ್ ಬ್ಲ್ಯಾಕಿಶ್ ಆಯ್ತಲ್ಲ, ಆವಾಗ ನಾನು ಅದನ್ನು ತೆಗೆದೆ. ನಾನು ಅವನ್ನ ಎಲ್ಲ ಡ್ರೈ ರೋಸ್ಟೇ ಮಾಡೋದು, ಯಾವುದೂ ಆಯಿಲ್ ಗೀಲ್ ಹಾಕೋನಲ್ಲ. ಹಾಗೆ ಇಲ್ಲಿ ನಾನು ಒಂದು 3 ಸ್ಪೂನು ಗಸಗಸೆ ಹಾಕೋತಿದ್ದೀನಿ. ಇವಾಗ ನೋಡ್ರಿ ನೆನಪಿಟ್ಕೊಳ್ರಿ, ಫ್ಲೇಮ್ ಬಂದ್ ಮಾಡಿದ್ದೀನಿ ನಾನು. ಇದು ಏನಪ್ಪ ಅಂತಂದರೆ ಇಲ್ಲ ಸೀದು ಹೋಗ್ಬಿಡ್ತಾವು. ಇದು ಏನು ಪಾತ್ರೆ ಬಿಸಿ ಇರುತ್ತಲ್ಲ ಅಷ್ಟೇ ಸಾಕು ಇದಕ್ಕೆ ಹೀಟ್. ಇಲ್ಲಿ ನಾನು ಹಾಗೆ ಅಂದಾಜಲ್ಲಿ ಮಾಡ್ತಾ ಇರೋದಲ್ಲ, ಫಸ್ಟ್ 2 ಸ್ಪೂನ್ ಅಷ್ಟೇ ಹಾಕ್ಕೊಂಡೆ, ಮತ್ತೆ ಇನ್ನೊಂದು ಸ್ಪೂನ್ ಬೇಕು ಅನ್ನಿಸ್ತು, ಅದಕ್ಕೆ ನಾನು ಮತ್ತೊಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದು ಹೊತ್ತು ಬಿಡುತ್ತೆ ಅಂತಂದು ಹೇಳಿಬಿಟ್ಟು ಸೀದು ಹೋಗ್ತಾವೆ ಅಂತಂದು ಹೇಳಿ ನಾನು ಇದನ್ನು ಪಾತ್ರೆ ತಗೊಂಡು ಕೈಯಾಡ್ತಾ ಇದ್ದೀನಿ. ಸಾಕು ಇಷ್ಟೇ ಬಿಸಿಗೆ ಇದು. ಮತ್ತು ಈ ಗಸಗಸೆ ಹಾಕೋದ್ರಿಂದ ಇದೆಲ್ಲ ಬ್ಯಾಲೆನ್ಸ್ ಮಾಡುತ್ತೆ ಮತ್ತು ಟೇಸ್ಟ್ ಬರುತ್ತೆ ಅಂತಂದು ಹೇಳಿಬಿಟ್ಟು ನಾನು ಇದು ಗಸಗಸೆ ಹಾಕ್ತಾ ಇದ್ದೀನಿ. ಹಾಗೆ ಮತ್ತು ನಾನು ಇದರಲ್ಲಿ ಒಂದು ಏಲಕ್ಕಿ ಹಾಕ್ತಾಯಿದ್ದೀನಿ. ಯಾಕಪ್ಪ ಅಂತಂದರೆ ಇದು ಘಮ ಘಮ ವಾಸನೆ ಬಂದರೆ ನಮಗೆ ಕುಡಿಲಿಕ್ಕೆ ಆಯಿತು, ಅಥವಾ ಇದು ಏನಪ್ಪ ಇದು ನಾವು ಒಂದು ಸಲ ಒಂದು ತಿಂಗ್ಳು ಗಂಟ್ಲೆ ನಾವು ಎತ್ತಿಟ್ರು ಇದ್ರದ್ದು ಸುವಾಸನೆ ಚೆನ್ನಾಗಿರಲಿ ಅಂತಂದು ಹೇಳಿ ನಾನು ಇದ್ರಾಗ ಏಲಕ್ಕಿ ಹಾಕ್ತಾಯಿದ್ದೀನಿ. ಇದರಲ್ಲೇ ನಾನು ಕಲ್ಸಕ್ಕರೆ ಅಥವಾ ಸಕ್ಕರೆನ ನೀವು ಮಿಕ್ಸ್ ಮಾಡಿಕೊಂಡು ಪೌಡ್ರ್ ಮಾಡಿ ಇಟ್ಕೋಬೋದು. ಆದ್ರೆ ಒಬ್ಬರು ಈಗ ಶುಗರ್ ಇದ್ದರಿಗೆಲ್ಲ ಕೊಡ್ತಿರ್ತಾವಲ್ಲ ಮಿಲ್ಕ್ ಕುಡಿಯೋಕೆ, ಅವರಿಗೆಲ್ಲ ತೊಂದರೆ ಆಗುತ್ತೆ. ಬೇಕಂದ್ರೆ ನೀವು ಮೇಲ್ಗಡೆ ಶುಗರ್ ಅಥವಾ ಬೆಲ್ಲ ಅಥವಾ ಏನೋ ಮಿಕ್ಸ್ ಮಾಡ್ಕೊಂಡು ಕುಡಿಬೋದು ಹಾಲಿಗೆ ಹಾಕ್ಕೊಂಡು ಈ ಪೌಡ್ರ್ ಹಾಕ್ಕೊಳ್ಳೋಬೇಕಾರೆ. ಮತ್ತು ಇಲ್ಲ ಅಂತಂದ್ರೆ ಯಾರಿಗೆ ಟೇಸ್ಟಿಗೆ ಅನುಸಾರವಾಗಿ ಒಬ್ರು ಸ್ವೀಟ್ ಜಾಸ್ತಿ ಕುಡಿತಾರೆ, ಒಬ್ರು ಕಡಿಮೆ ಕುಡಿತಾರೆ, ಅವ್ರವ್ರಿಗೆ ಎಷ್ಟೆಷ್ಟು ಬೇಕೋ ಅಷ್ಟೆಷ್ಟು ಹಾಕೊಂಡು ಕುಡಿಬೋದು. ಅದರಿಂದ ನಾನು ಇಲ್ಲಿ ಶುಗರೆಲ್ಲ ಮಿಕ್ಸ್ ಮಾಡ್ತಾ ಇಲ್ಲ. ಹಾಗೆ ಇಲ್ಲಿ 4 ಏಲಕ್ಕಿ ಕಾಯಿ ಅದರಲ್ಲಿ ನಾನು ಬಿಸಿಗಿಟ್ಟೆ ನಾನು, ಚೆನ್ನಾಗಿ ಪೌಡ್ರ್ ಆಗುತ್ತೆ ಅಂತಂದೇಳಿ. ಈಗ ನೋಡಿರಿ ಇವೆಲ್ಲ ಸ್ವಲ್ಪ ಹೊತ್ತು ಬಿಟ್ಟೆ ನಾನು, ಇವೆಲ್ಲ ತಣ್ಣಗಾಗಿದ್ದು. ಹಾಗೆ ಇದನ್ನು ಮುಟ್ಟು ನೋಡಿ ನನ್ನ ಕಸಗಸಿನ ಅದನ್ನು ಕೂಡ ತಣ್ಣಗಾಗಿದ್ದು. ಇದೆಲ್ಲ ಕುಡ್ಕೊಂಡು ನಾನು ಮಿಕ್ಸಿಗೆ ಜಾರಿಗೆ ಹಾಕ್ಕೊಂಡ್ಬಿಟ್ಟು ನಾನು ಪೌಡ್ರ್ ಮಾಡಿ ಇಟ್ಕೊತೀನಿ. ಇದನ್ನ ಸ್ಮೂತಾಗಿ ಫೈನ್ ಪೇಸ್ಟ್ ಮಾಡ್ಕೋಬೇಕು. ಅದು ಅಂದ್ರೆ ಹಾಲಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಡಿಬೇಕಾದ್ರೆ ಚೆನ್ನಾಗಿರ್ತೈತಿ. ನಾನು ಯಾವಾಗಲೂ ರೆಗ್ಯುಲರ್ ಮಾಡಿಟ್ಟಿರ್ತೀನಿ ಇದನ್ನು. ಕಾಫಿ ಟೀನ ಕುಡಿಯಲ್ಲ ಅಂತಲ್ಲ, ಅದನ್ನು ಕುಡಿತಿರ್ತೀವಿ, ಬಟ್ ರೆಗ್ಯುಲರಾಗಿ ಇದನ್ನು ಕುಡಿದು ಬಿಟ್ರೆ ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಐತಿ ಅಂತಂದ್ರೆ ಈ ಥರದ್ದು ಹೆಲ್ದಿ ಡ್ರಿಂಕ್ ಕುಡಿಯೋದ್ರಿಂದ ಆರೋಗ್ಯ ಚೆನ್ನಾಗಿ ಆಕೈತೆ ಅಂದರೆ ಯಾಕೆ ಬಿಡಬೇಕು ಅಂತಂದೇಳಿ ನನಗೆ ಯಾವಾಗ ಗೊತ್ತಾಯ್ತು ನೋಡಿರಿ, ಮಖಾನ ಬೀಜ ಚೆನ್ನಾಗಿ ಒಳ್ಳೆಯದು ಹೆಲ್ತಿಗೆ ಅಂತಂದಾಗ ಅಂತ ಗೊತ್ತಾದ ಮೇಲೆ ನಾನು ಈ ಥರ ಪೌಡ್ರ್ ಮಾಡ್ಕೋತೀನಿ. ಇದು ಪೌಡ್ರು ನನಗೆ ಒಂದು ತಿಂಗಳು 2 ತಿಂಗಳು ನಾನು ಎತ್ತಿಡ್ಕೊತೀನಿ ಈ ಪೌಡ್ರು. ಆಮೇಲೆ ಮತ್ತೆ ಇದು 2 ತಿಂಗಳು ಮುಗಿದ ಮೇಲೆ ಒಂದು ಬಾಟ್ಲಿಗೆ ನಾನು ಏರ್ ಟೈಟ್ ಬಾಟ್ಲಿಗೆ ನಾನು ಹಾಕಿ ಇಟ್ಕೊಂಬಿಟ್ರೆ ಅದೊಂದು 2 ತಿಂಗಳಾದಮೇಲೆ ಮತ್ತೆ ಮುಗಿದ ಮೇಲೆ ಮತ್ತೆ ನಾನು ಈ ಥರ ಮಾಡ್ಕೋಬೋದು. ಭಾಳ ಒಳ್ಳೇದು ಇದು, ಚೆನ್ನಾಗೈತಲ್ಲ ಹೆಲ್ತಿಗೆ ಅಂತಂದು ಹೇಳಿ ನಾನು ಈ ಥರ ಮಾಡಿಟ್ಕೋತೀನಿ. ಈ ಗಸಗಸೆನೂ ಕೂಡ ಎಲ್ಲ ಆರಿತ್ತು, ಎಲ್ಲ ಕುಡ್ಕೊಂಡು ನಾನು ಒಂದೇ ಸಲಕ್ಕೆ ಮಿಕ್ಸಿಗೆ ಫುಲ್ ಫೈನ್ ಪೇಸ್ಟ್ ಪೌಡ್ರ್ ಮಾಡ್ಕೋತೀನಿ ನೋಡ್ರಿ ಇವಾಗ. ಹಾಗೆ ಮತ್ತು ಈ ಮಖಾನ ಬೀಜಗಳನ್ನು ಅಥವಾ ತಾವರೆ ಬೀಜಗಳನ್ನು ಹಾಗೆ ಇದು ಫ್ರೈ ಮಾಡಿಕೊಂಡು ಸ್ವಲ್ಪ ಮತ್ತೆ ಆಯಿಲ್ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಸಂಜೆ ಸ್ನ್ಯಾಕ್ಸು ಟೀ ಜೊತೆಗೆ ಉಪ್ಪು ಖಾರನ ಅದಕ್ಕೆ ಹಾಕೊಂಡ್ಬಿಟ್ಟು ಕೂಡ ತಿನ್ಬೋದು. ನಾನು ಮತ್ತೆ ಯಾವತ್ತಾದ್ರೂ ನೆಕ್ಸ್ಟ್ ರೆಸಿಪಿ ಒಳಗೆ ನಾನು ತೋರಿಸ್ತೀನಿ ಯಾವ ಥರ ಮಾಡೋದಂತ. ಅದು ಕೂಡ ಭಾಳ ಚೆನ್ನಾಗಿರ್ತೈತಿ ಸಾಯಂಕಾಲ ಸ್ನ್ಯಾಕ್ಸ್ ಟೈಮಿಗೆ. ಮತ್ತು ಇದನ್ನು ಯಾವುದೇ ರೀತಿಯಲ್ಲಿ ನಾವು ಯೂಸ್ ಮಾಡೋದ್ರಿಂದ ನಮಗೆ ಹೆಲ್ತು ಬೆನಿಫಿಟ್ಸ್ ಚೆನ್ನಾಗೈತಪ್ಪ ಅಂತಂದ್ರೆ ನಾವು ಯಾವುದೇ ರೀತಿಯಿಂದನೇ ಇದನ್ನು ನಾವು ಯೂಸ್ ಮಾಡ್ಕೋಬೇಕು ಅಂತಂದೇಳಿ ನಾನು ನಿಮಗೆ ಹೇಳೋಕೆ ಇಷ್ಟಪಡ್ತೀನಿ. ಮತ್ತು ಯಾಕೆ ತಡ ಮಾಡ್ತೀರಿ, ಅಂಗಡಿಗೆ ಹೋಗಿ ಮಖಾನ ಬೀಜ ತೊಗೊಂಡು ಬಂದುಬಿಡ್ರಿ. ಇಲ್ಲ ಮಖಾನ ಬೀಜ ಮನೇಲೇ ಇದ್ದರೆ ಈ ಥರದೊಂದು ಮಾಡ್ಕೊಳ್ರಿ. ಮಾಡ್ಕೊಂಡು ಹೇಗಿತ್ತು ಅಂತಂದೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ನಾನು ನೋಡಿರಿ ಇಷ್ಟು ಫೈನ್ ಪೌಡ್ರ್ ಮಾಡಿದ್ದೆ ನಾನು, ಇಷ್ಟು ಸಾಫ್ಟಾಗಿ ಬರ್ತೈತೆ ಇದು. ಏನು ಅದೇನು ಕಷ್ಟ ಆಗಂಗಿಲ್ಲ. ನಾನು ಎಲ್ಲಕ್ಕಿನೂ ಸಿಪ್ಪೆ ಸಮೇತನ ಹಾಕಿದ್ದೆ ನಾನು. ಅದನ್ನು ಕೂಡ ಅದು ಎಲ್ಲ ಬಾದಾಮ ಮತ್ತು ತಾವರೆ ಬೀಜದೊಳಗೆಲ್ಲನೂ ಮಿಕ್ಸ್ ಆಗಿಬಿಡ್ತೈತೆ ಅಂತಂದು ಹೇಳಿ. ಈಗ ಅದೆಲ್ಲ ಫೈನ್ ಪೌಡ್ರ್ ಆದಮೇಲೆ ನಾನು ಏನು ಮಾಡ್ತೀನಿ ಅಂತಂದರೆ, ನಾನು ಇದು ಒಂದು ಬಾಟ್ಲು ತೊಗೊಂಡಾಗತ್ತಲ್ಲ, ಇದು ನಾನು ಇದು ಪಿಲ್ ಮಾಡಿ ಇಟ್ಕೊಂಡ್ಬಿಡ್ತೇನೆ.
ಇದು ಏರ್ ಟೈಟ್.
ಇದು ಇಲ್ಲಿ ಚೆಲ್ಲಾಕತ್ತಪ್ಪ ಅಂತಂದೇಳಿ ನಾನು ಒಂದು ಪೇಪರ್ ಇಟ್ಕೊಂಡು ಪೇಪರ್ ಕೆಳಗೆ ಹಾಕ್ಕೊಂಡು ನಾನು ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಮತ್ತು ಇದು ನಾನು ಒಂದು 2 ತಿಂಗಳವರೆಗೂ ನಾನು ಎತ್ತಿಡ್ಕೋತೀನಿ, ಏನೂ ಆಗಂಗಿಲ್ಲ. ಏಲಕ್ಕಿ ಅದೆಲ್ಲ ಹಾಕಿರೋದ್ರಿಂದ ಆಯಿತು ಏನೈತೆ ಚೆನ್ನಾಗೇ ಇರುತ್ತೆ, ಅದೇ ಫ್ಲೇವರ್ ಇರ್ತೈತೆ ಸೇಮು. ಎಷ್ಟು ಬೇಕಷ್ಟು ಬೆಲ್ಲ ಅಥವಾ ಸಕ್ಕರೆ ಹಾಕ್ಕೊಂಡು ಹಾಲಿಗೆ ಮಿಕ್ಸ್ ಮಾಡ್ಕೊಂಡು 2 ಹೊತ್ತು ಬೇಕಾದ್ರೂ ಕುಡಿಬೋದು. 1 ಸ್ಪೂನ್ ಹಾಕ್ಕೊಂಡು ಕುಡ್ರಿ, ನಿಮಗೆ ಟೇಸ್ಟ್ ಗೊತ್ತಾಗುತ್ತೆ.
ಸ್ವಲ್ಪ ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಬರುತ್ತೆ, ಜಾಸ್ತಿ ಹಾಕೊಂಡ್ರೆ 2 ಸ್ಪೂನ್ ಹಾಕ್ಕೊಂಡ್ರೆ ಚೆನ್ನಾಗಿರ್ತೈತಿ. ಹಾಗಾದರೆ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತಂದೇಳಿ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಮತ್ತು ಯಾರು ಡಯಾಬಿಟಿಕ್ಕು ಅಥವಾ ಬೋನ್ ಪ್ರಾಬ್ಲಮ್ಮು, ಮೊಣಕಾಲು ನೋವು ಅವರಿಗೆಲ್ಲ ಈ ವಿಡಿಯೋ ಶೇರ್ ಮಾಡೋದ್ರಿಂದ, ಅವ್ರು ಈ ಥರ ಪೌಡ್ರ್ ಮಾಡ್ಕೊಂಡು ಕೊಡೋದ್ರಿಂದ ಅವ್ರಿಗೂ ಒಂದು ಹೆಲ್ಪ್ ಆಗುತ್ತೆ. ಪ್ಲೀಸ್ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನಿಮ್ಮೆಲ್ಲರ ದಿನ ನಗುವಿಂದ.